ಹಾವೇರಿ ಜಿಲ್ಲೆಯ ರಾಣೆಬೆನ್ನೂರು ತಾಲೂಕಿನ ಅಕ್ರಮ ಮರಳು ದಂಧೆಕೋರರ ಚಳಿ ಬಿಡಿಸಿದ ಅಧಿಕಾರಿಗಳು. ಹೌದು, ಯಾರದೇ ಭಯವಿಲ್ಲದೆ ರಾಜಕಾರಣಿಗಳ ಬೆಂಬಲಿಗರ ನಿರಂತರ ದಾಳಿಗೆ ನಲುಗಿ ಹೋಗಿದ್ದ ತುಂಗಭದ್ರಾ ನದಿ ಸ್ವಲ್ಪ ನಿರಳವಾದಂತಾಗಿದೆ. ಬೇಸಿಗೆ ಬಂತೆಂದರೆ ಸಾಕು, ತುಂಗಭದ್ರಾ ನದಿ ದಂಡೆಯ ಪಾತ್ರದಲ್ಲಿ ಅಕ್ರಮ ಮರಳು ದಂಧೆಕೋರರ ಹಾವಳಿ ಎಗ್ಗಿಲ್ಲದೆ ಸಾಗ್ತಾ ಇದೆ. ಈ ನಿಟ್ಟಿನಲ್ಲಿ ಅಧಿಕಾರಿಗಳು ಎಷ್ಟೇ ಕಟ್ಟುನಿಟ್ಟಿನ ಕ್ರಮ ಕೈಗೊಂಡರೂ ಕೂಡ ಮರಳುಗಳ್ಳರು ವಾಮ ಮಾರ್ಗದಿಂದ ಕಳ್ಳದಂಧೆ ನಡೆಸ್ತಾನೆ ಬಂದಿದ್ದಾರೆ. ರಾಣೆಬೆನ್ನೂರು ತಾಲೂಕಿನ ಕೋಟಿಹಾಳ ಗ್ರಾಮದಲ್ಲಿ ಖಚಿತ ಮಾಹಿತಿಯೊಂದಿಗೆ ದಾಳಿ ನಡೆಸಿದ ಅಧಿಕಾರಿಗಳು, ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯ ಅಧಿಕಾರಿಗಳು ಹಾಗೂ ಡಿವೈಎಸ್ಪಿ, ಸಿಪಿಐ, ಪಿಎಸ್ಐ ಹಾಗೂ ಪೊಲೀಸ್ ಇಲಾಖೆಯ ತಂಡ ದಿಢೀರ್ ದಾಳಿ ನಡೆಸಿ ಸಾಕಷ್ಟು ಪ್ರಮಾಣದ ಮರಳನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ. ಮರಳನ್ನ ಸಾಗಿಸ್ತಾ ಇದ್ದ ಬೃಹತ್ ವಾಹನಗಳನ್ನ ಸೀಸ್ ಮಾಡಿದ್ದು, ಈ ಕುರಿತಂತೆ ಅಕ್ರಮ ಮರಳು ಕಳ್ಳರ ಮೇಲೆ ದೂರು ದಾಖಲಾಗಿದ್ದು, ಇನ್ನು ಹೆಚ್ಚಿನ ತನಿಖೆ ನಡೀತಾ ಇದೆ. ಅಕ್ರಮ ಮರಳು ದಂಧೆಕೋರರ ಚಳಿ ಜ್ವರ ಬಿಡಿಸಿದ ಅಧಿಕಾರಿಗಳ ಯಶಸ್ವಿ ಕಾರ್ಯಕ್ಕೆ ಸಾರ್ವಜನಿಕರಿಂದ ಭಾರಿ ಪ್ರಶಂಸೆ ವ್ಯಕ್ತವಾಗಿದೆ. ಮುಂದಿನ ದಿನಗಳಲ್ಲಿ ತಾಲೂಕಿನ ಅತ್ಯಂತ ತುಂಗಭದ್ರಾ ನದಿ ಪಾತ್ರದಲ್ಲಿ ನಡೀತಾ ಇರೋ ಇನ್ನು ಹೆಚ್ಚಿನ ಪ್ರಮಾಣದ ಅಕ್ರಮ ಮರಳು ಗಣಿಗಾರಿಕೆ ನಿಲ್ಲಲಿ ಅಂತ ಸಾರ್ವಜನಿಕರ ಅಭಿಪ್ರಾಯವಾಗಿದೆ.
ಇಲ್ಲ ಮಾಡ್ತಾರೆ.